Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಮಂಗಳವಾರ ನಾವು ಬೆಳಗಿನ ಜಾವ. ಟೈಮ್ ಬಂದುಬಿಟ್ಟು ಆಗಲೇ 3:45 ಆಗಿತ್ತು. ಆಗ ಮಳೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಸೌಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ, ಸಡನ್ನಾಗಿ ಬಂದುಬಿಡ್ತು. ನನಗೆ ಹಂಗೆ ಎಚ್ಚರಿಕೆ ಆಗ್ಬಿಡ್ತು, ಅಷ್ಟು ಸೌಂಡ್ ಬಂದುಬಿಡ್ತು. ಇನ್ನೇನು ಎದ್ಬಿಟ್ಟು ಅಂಗಡಿ ಸ್ವಲ್ಪ ಶೀಟ್ ಒಡೆದೋಗಿದೆ, ಒಂದು ಸ್ವಲ್ಪ ಅದು ಸೋರುತ್ತೆ. ಅದಕ್ಕೆ ಎದ್ಬಿಟ್ಟು ಮತ್ತೆ ಬಾಗಿಲು ತೆಗೆದು ಅಲ್ಲಿ ಒಂದು ಚಿಕ್ಕ ಡಬ್ಬ ಥರ ಇಟ್ಟಿದ್ದೀನಿ, ಅದನ್ನು ಇಟ್ಬಿಟ್ಟು ಮತ್ತೆ ಬಾಗ್ಲು ಹಾಕಿ ಬಂದೆ. ಬಂದುಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಎಲ್ಲಿ ಎದ್ದೇಳ್ತಾನೋ ಅಂತ ಅನಿಸ್ಬಿಟ್ಟಿತ್ತು ಅಷ್ಟೊತ್ತಲ್ಲಿ. ಮತ್ತು ಅವನ ಎದ್ರೆ ಮಲಗೋದಿಲ್ಲ ಅಂತ ಅನಿಸಿತ್ತು. ಬಟ್ ಅವನು ಎದ್ದಾಳಿಲ್ಲ, ತುಂಬ ಚೆನ್ನಾಗಿ ಮಲ್ಕೊಂಡಿದ್ದ. ಇನ್ನೇನು ಆಗಿಂದ ನಾನು ಮಲಗಲಿಲ್ಲ, ಮತ್ತೆ ಎಚ್ಚರಿಕೆ ಆಗಿತ್ತಲ್ವ, ಇನ್ನೇನು ಮಲಗೋದು, ಮಲಗಿಬಿಟ್ರೆ ಹಂಗೆ ನಿದ್ದೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನೆ ಇದ್ದೆ. ಆಮೇಲೆ ಮಾಮೂಲಿ ಕೆಲಸಗಳೆಲ್ಲ ಮುಗಿಸ್ಕೊಂಡೆ, ಬೇಗನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಟೈಮ್ ಬಂದುಬಿಟ್ಟು ಈಗಾಗಲೇ 7:30 ಆಗಿತ್ತು. 7:30 ಆದಮೇಲೆ ಆಗಲೇ ನನ್ನ ಮಗ ಒಂದು ಸ್ವಲ್ಪ ಡಲ್ ಆಗಿದ್ದ. ಈ ಥರ ಡಲ್ ಆದರೆ ಆಗಲೇ ಗೊತ್ತಾಗ್ಬಿಡುತ್ತೆ ಅವನಿಗೆ ಸ್ವಲ್ಪ ಹುಷಾರು ತಪ್ಪುತ್ತೆ ಅಂತ, ಒಂಥರ ಮುನ್ಸೂಚನೆ ಅಂತ ಹೇಳ್ಬೋದು ಅದು. ಇನ್ನೇನು ಚಿಕ್ಕಮ್ಮ ಕೂಡ ಇವನು ಯಾಕೋ ಒಂಥರ ಇದ್ದಾನೆ, ಕೆಲ್ಸಕ್ಕೆ ಹೋಗಲ್ಲ ಅಂತೇಳ್ಬಿಟ್ಟು ಪಾಪ ಅವರು ಕೂಡ ಕೆಲಸ ರಜೆ ಹಾಕಿದರು. ಮತ್ತು ಅವ್ನಿಗೂ ಹುಷಾರಿಲ್ಲ ಅಂದರೆ ಸುಧಾರ್ಸೋಕ್ಕಾಗಲ್ಲ. ಯಾವಾಗಲೂ ಕೇಳ್ತಾನೆ ಇರ್ತಾನೆ ಅವನು, ಅಜ್ಜಿ ಬೇಕು ಅಜ್ಜಿ ಬೇಕು ಅಂತ. ಅದಕ್ಕೋಸ್ಕರ ಅವ್ನು ರಜೆನೇ ಹಾಕಿದರು. ನೋಡ್ಬೋದು ತೊಡೆ ಮೇಲೆ ಮಲಗಿಸ್ಕೊಂಡು ಅವನ ಹತ್ರ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಮತ್ತು ಹೋಗೋಣ ಆಸ್ಪತ್ರೆಗೆ ಅಂತ ಮಾತಾಡ್ತಾ ಇದ್ವಿ. ಮಳೆ ಮೋಡ ಕೂಡ ತುಂಬ ಮಳೆ ಮೋಡ ಆಗಿತ್ತು. 7:30 ಆದರೂ ಕೂಡ ಬಿಸಿಲು ಬಂದಿರಲಿಲ್ಲ, ಏನೂ ಇಲ್ಲ, ಮೋಡ ಕೂಡ ತುಂಬ ಮೋಡ ಆಗಿತ್ತು ಆವತ್ತು. ಮತ್ತು ಹೋಗೋಣ, ಸ್ವಲ್ಪ ಮಳೆ ಬಂದು ಬಿಟ್ಟ ಮೇಲೆ ಹೋಗೋಣ ಅಂತ ಮಾತಾಡ್ತಾ ಇದ್ವಿ. 9 ಗಂಟೆವರೆಗೂ ಬಿಡಲೇ ಇಲ್ಲ, ಸುಮ್ಮನೆ ಜಿಡಿ ಜಿಡಿ ಅಂತ ಹಿಡ್ದಿತ್ತು. ಮತ್ತು 9 ಗಂಟೆ ಮೇಲ್ಪಟ್ಟು ಮಳೆ ಬಿಡ್ತು. ಇನ್ನೇನು ಹತ್ರನೇ ಒಂದು 5 ಕಿಲೋಮೀಟ್ರ್ ಆಗುತ್ತೆ. ಬೈಕಲ್ಲಿ ಹೋಗಿ, ನಾನೇನು ಹೋಗಿರಲಿಲ್ಲ, ಚಿಕ್ಕಮ್ಮ ಮತ್ತು ನಮ್ಮ ಅಣ್ಣ ಹೋಗಿ ಬೇಗ ತೋರಿಸ್ಕೊಂಡು ಬಂದರು. ಬಂದ ತಕ್ಷಣನೇ ಇನ್ನೇನು ಅವ್ನು ಮಲಗಿಸ್ಬಿಟ್ಟು, ಚಿಕ್ಕಮ್ಮ ಅವರು ಅಷ್ಟೇ ಮನೇಲಿದ್ದರೆ ಸುಮ್ಮನೆ ಇರಲ್ಲ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಕಡಲೆ ಬೀಜ, ಶೇಂಗಾ ಬೀಜ ಖಾಲಿ ಆಗಿದ್ವು, ಅದಕ್ಕೆ ಕಡಲೆಕಾಯಿ ಇತ್ತಲ್ವ, ಸುಲಿದಾದ್ರೆ ಸುಲ್ದು ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಸುಲಿತಾ ಇದ್ದಾರೆ. ನಾನು ಬಿಡಿ ಯಾವಾಗಾರ ಸುಲ್ಕೊಡೋಣ ಅಂತಂದರೆ, ಇಲ್ಲ ಅವ್ನು ಎದ್ದು ಮಲಗಿದ್ದಾನೆ, ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಸುಲ್ದು ಕೊಡ್ತೀನಿ, ಸಾಂಬಾರಿಗೆ ಮತ್ತೆ ಬೇಕಾಗುತ್ತೆ, ನೀನು ಇನ್ನೆಲ್ಲಿ ಸುಲ್ಕೊಳ್ತೀಯಾ ಅಂತ ಹೇಳಿಬಿಟ್ಟು ಸುಲ್ಕೊಡ್ತಾ ಇದ್ದಾರೆ. ನಾನು ಬಿಡಮ್ಮ ಸುಲ್ಕೊಂತೀನಿ ಅಂದರೂ ಕೂಡ ಬಿಡ್ತಾಯಿಲ್ಲ. ನಾನು ಮನೆ ಹತ್ರನೇ ಇದ್ದರು, ಆ ಕಡೆ ಮನೆಯಲ್ಲೆಲ್ಲ ಕೆಲಸ ಎಲ್ಲ ಹಂಗೆ ಇತ್ತು. ನಾನು ಬಂದುಬಿಟ್ಟು ಒಂದು ಸ್ವಲ್ಪ ಅಂಗಡಿಗೆ ಐಟಮ್ ಬೇಕಾಗಿತ್ತು, ಮತ್ತು ಚಿಕ್ಕಮ್ಮ ಕಡಲೆಕಾಯಿ ಸುಲಿತಾಯಿದ್ರು. ನಾನು ಐಟಮ್ ಎಲ್ಲ ಬರೆದು ಫೋನ್ ಮಾಡಿ ಹೇಳಿದ್ದೆ. ಇನ್ನು ನಮ್ಮ ಅಣ್ಣ ಕೂಡ ಮನೆಯಲ್ಲೇ ಇದ್ದರು, ಅದಕ್ಕೋಸ್ಕರ ನಂಗೆ ಸ್ವಲ್ಪ ಈಸಿ ಆಯಿತು. ನಮ್ಮ ಅಣ್ಣ ಹೋಗ್ಬಿಟ್ಟು ಐಟಮ್ ಎಲ್ಲ ತೊಗೊಂಬಂದರು. ನಾನು ಅಷ್ಟೇ ಐಟಮ್ ಬೇಕಂದರೆ ಎಲ್ಲ ಮುಂಚೆನೇ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಅವರೆಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಹೋಗ್ಬಿಟ್ಟು ಅಮೌಂಟ್ ಕೊಟ್ಟು ಇಸ್ಕೊಬರೋದು ಅಷ್ಟೇ. ನಮ್ಮ ಅಣ್ಣ ಇರೋದ್ರಿಂದ ಸ್ವಲ್ಪ ಈಸಿ ಆಯಿತು, ಬೇಗನೆ ತಂದು ಕೊಟ್ಟರು. ಅಲ್ಲಿ ನೋಡ್ಬೋದು ಯಾರೂ ಇರಲಿಲ್ಲ, ಅವರೆಲ್ಲ ಒಂದೇ ಚೀಲದಲ್ಲಿ ಹಾಕಿ ಕಳಿಸ್ಬಿಟ್ಟಿದ್ರು. ಯಾರಾದರೂ ಸಿಗ್ತಾರೇನೋ ಅಂತ ನೋಡಿದ್ವಿ, ಯಾರೂ ಸಿಗಲಿಲ್ಲ. ಇನ್ನೇನು ನಮ್ಮ ಚಿಕ್ಕಮ್ಮ ನಮ್ಮ ಅಣ್ಣನೇ ಹೆಂಗೋ ಸ್ವಲ್ಪ ತೊಗೊಬಂದಿಟ್ಟರು.
ಈ ಥರ ಸ್ವಲ್ಪ ಯಾರಾದರೂ ಹೆಲ್ಪ್ ಮಾಡೋರಿದ್ದರೆ ಮಾಡ್ಬೋದು, ಇಲ್ಲ ಎಲ್ಲನೂ ಒಬ್ಬೊಬ್ಬರೇ ನಿಭಾಯಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ. ಅಟ್ಲೀಸ್ಟು ಐಟಮ್ ತಂದು ಕೊಡೋರಾದರೆ ಹೆಂಗೋ ಅಂಗಡಿ ನೋಡ್ಕೋಬೋದು. ನಮ್ಮ ಅಣ್ಣ ಇದ್ರಂತೂ ಪಕ್ಕ ತಂದು ಕೊಡ್ತಾನೆ, ಇಲ್ಲ ಒಂದೊಂದು ಸತಿ ನನ್ನ ತಮ್ಮನೂ ಹೋಗಿ ಎಲ್ಲ ಪ್ಯಾಕ್ ಮಾಡಿಸಿದ್ರೆ ಬಂದು ತೊಗೊಂಬರ್ತಾನೆ, ಅದೇನಿಲ್ಲ ತೊಗೊಂಬಂದು ಕೊಡ್ತಾರೆ. ಇನ್ನು ಕಡಲೆಕಾಯಿ ಎಲ್ಲ ಸುಲಿದ್ರು ಒಂದು 3 ಸೇರಷ್ಟು ಬೀಜ ಆಯಿತು. ಮತ್ತು ಅದರಲ್ಲಿ ಒಂದು ಸ್ವಲ್ಪ ನಾನು ತೊಗೊಂಡೆ, ಮತ್ತು ಮಿಕ್ಕಿದ್ದು ಚಿಕ್ಕಮ್ಮನಿಗೆ ಕೊಟ್ಟೆ. ಅಷ್ಟೊಂದು ಬೇಡಮ್ಮ ನನಗೆ ಸಾಕಾಗುತ್ತೆ ಅಂತ ಹೇಳಿಬಿಟ್ಟು ಇದ್ದಾಗ ತೊಗೊಂಬರ್ಬೋದು, ಸುಮ್ಮನೆ ಮತ್ತು ನನ್ನ ಹತ್ರ ಇದ್ಬಿಟ್ರಂತೂ ಯಾವಾಗಲೂ ಅವನು ಉರಿಯೋದು ತಿನ್ನೋದು ಬರೋದೇ ಕೆಲಸ ಆಗಿಬಿಡುತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಇಸ್ಕೊಂಡು ಮತ್ತು ಅವ್ರಿಗೊಂದು ಸ್ವಲ್ಪ ಕೊಟ್ಟೆ. ಇನ್ನೇನು ಹೋಗಮ್ಮ ಕೆಲಸ ಮಾಡ್ಕೊ, ನಾನೆಲ್ಲ ಐಟಮ್ ಎಲ್ಲ ಜೋಡಿಸ್ಕೊತೀನಿ ಅಂತ ಹೇಳಿದೆ. ಬಿಡಮ್ಮ ನೀನು ಇನ್ನೆಲ್ಲಿ ಜೋಡಿಸ್ಕೊಂತೀಯ, ಅವನಾಗಲೇ ಎದ್ದಿದ್ದಾನೆ, ಅವನೊಂದು ಸರಿ ಇರೋನು ಮತ್ತೆ ಇನ್ನೊಂದು ಸತಿ ಇರಲ್ಲ, ಅವ್ನು ಮತ್ತೆ ಅಮ್ಮ ಬೇಕು ಅಮ್ಮ ಬೇಕಂತ ಹಠ ಮಾಡ್ತಿರ್ತಾನೆ, ಎತ್ಕೊಳ್ಳೇ ಬೇಕಾಗುತ್ತೆ ಅಂತೇಳಿ ಬೇಗ ಎಲ್ಲ ಐಟಮ್ ಎಲ್ಲ ಜೋಡಿಸ್ಕೊ, ನಾನು ಎಲ್ಲ ಎತ್ತಿಕ್ತೀನಿ ಅಂತ ಹೇಳಿ ಎಲ್ಲ ಚೀಲದಲ್ಲಿಂದ ತೆಗಿತಾ ಇದ್ದಾರೆ. ಅಷ್ಟೇ ಬೇಡ ಬಿಡಮ್ಮ ನಾನು ಮಾಡ್ಕೊತೀನಿ, ನೀನು ಮನೆಗೆ ಹೋಗಿ ಕೆಲಸ ಐತೆನೋ ಮಾಡ್ಕೊ ಸಾಕು, ತುಂಬ ಹೊತ್ತಾಯಿತು, ಮತ್ತು ಕಡಲೆಕಾಯಿ ಎಲ್ಲ ಸುಲಿದಿದ್ರಲ್ವ ಹೋಗು ಅಂತಂದ್ರೂ ಹೋಗಲಿಲ್ಲ. ಇಲ್ಲ ನಾನೆಲ್ಲ ತಕ್ಕೊಡ್ತೀನಿ, ಸಾಕಟ್ಟು ಎಷ್ಟೊತ್ತು ಕೆಲಸ ಮಾಡ್ಕೊಳ್ಳೋದು, ನೀನು ಬೇಗ ಜೋಡಿಸ್ಕೊ ಅಂತ ಹೇಳಿ ಎಲ್ಲ ತೆಗಿತಾ ಇದ್ದಾರೆ.
ನಾನೆಲ್ಲ ಜೋಡಿಸ್ಕೊತೀನಿ, ನೀನು ಹೋಗಿ ಮನೇಲಿ ಕೆಲಸ ಮಾಡ್ಕೊಮ್ಮ ಅಂತ ಹೇಳಿದೆ. ಆದರೂ ಅವರು ಇಲ್ಲ ಎಲ್ಲ ತಕ್ಕೊಡ್ತೀನಿ ಬೇಗ ಬೇಗ ಎಲ್ಲ ಜೋಡಿಸ್ಕೊ, ಮತ್ತು ಅಂಗಡಿಗೆಲ್ಲ ಬರ್ತಾ ಇರ್ತಾರೆ, ಅವನು ಸ್ವಲ್ಪ ಹಠ ಮಾಡ್ತಾ ಇದ್ದಾನೆ, ಕೈ ಬಿಡಲ್ಲ, ಬೇಗ ಕೆಲಸ ಮುಗಿಸ್ಕಂತ ಹೇಳ್ತಾ ಇರ್ತಾರೆ.
ಇಷ್ಟೇ ಸ್ವಲ್ಪ ಐಟಮ್ ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಇದ್ದಂಗೆ ತರಿಸ್ಬಿಡ್ತೀನಿ ನಾನು, ಮತ್ತು ಫುಲ್ಲು ಖಾಲಿಯಾಗೋವರೆಗೂ ಇರಲ್ಲ. ಯಾಕೆಂದರೆ ಖಾಲಿಯಾಗೋವರೆಗೂ ಇದ್ದರೆ ಮತ್ತೆ ಬರ್ತಿರ್ತಾರೆ, ವಾಪಸ್ ಹೋಗ್ತಾ ಇರ್ತಾರೆ.
ನಾನು ಯಾವಾಗ ನಿಂಗೆ ಸ್ವಲ್ಪ ಹೊತ್ತು ಫೋನ್ ಇಟ್ಕೊಂಡು ಕೂತ್ಕೊಂಡ್ರು ಕೂಡ ನೀನು ಫೋನ್ ಇಟ್ಕೊಂಡು ಕೂತ್ಕೋಬೇಡಮ್ಮ, ಒಂದು
ಅದಕ್ಕೋಸ್ಕರ ಅವರು ಇನ್ನೇನು ಕೇಳೋ ಐಟಮ್ ಇಲ್ಲ ಅಂತ ಹೇಳೋಕ್ಕಾಗಲ್ಲಲ್ವ, ಅದಕ್ಕೆ ಇದ್ದಂಗೆ ಸ್ವಲ್ಪ ಮುಂಚೆನೇ ತರಿಸಿರ್ತೀನಿ. ಸ್ವಲ್ಪ ಎಣ್ಣೆ ಐಟಮು ಮತ್ತು ಅದೆಲ್ಲ ಖಾಲಿಯಾಗಿತ್ತು, ಹಾಲು ಬಾಕ್ಸು, ಎಣ್ಣೆ ಐಟಮ್ ಮತ್ತು ಸೋಪು ಅವು ಸ್ವಲ್ಪ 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 ಇತ್ತು, ಅದಕ್ಕೆ ಅವೆಲ್ಲ ತರಿಸಿದ್ದೆ. ಮತ್ತು ತಂದ ತಕ್ಷಣವೇ ಎಲ್ಲ ನಾನು ಕೌಂಟಿಂಗ್ ಮಾಡ್ಕೊತೀನಿ ನೀಟಾಗಿ. ಅಂದರೆ ನಾವು ಏನೇನು ಐಟಮ್ ಹೇಳಿರ್ತೀವೋ ಅದೆಲ್ಲ ಪಕ್ಕ ಇದೆಯೋ ಇಲ್ವೋ, ಮತ್ತು ಎಷ್ಟು ನಾವು ಎಷ್ಟು ಹೇಳಿರ್ತೀವಿ ಅವ್ರು ಎಷ್ಟು ಹಾಕಿರ್ತಾರೆ, ಒಂದೊಂದು ಸತಿ ಜಾಸ್ತಿ ಹಾಕಿರ್ಬೋದು, ಒಂದೊಂದು ಸತಿ ಕಡಿಮೆ ಹಾಕಿರ್ಬೋದು, ಮತ್ತು ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ನಾನು ಚೆಕ್ ಮಾಡ್ಕೊಳ್ತೀನಿ. ಈಗ ಎಕ್ಸಾಂಪಲ್ ಇವಾಗ ಸರ್ಪೆ ಹೇಳಿದ್ದ ಒಂದು 20 ಹೇಳಿದ್ದೆ, ಮತ್ತು ಎಷ್ಟಿದಾವೆ ಅಂತ ಕೌಂಟ್ ಮಾಡ್ಕೊತಾ ಇರ್ತೀನಿ. ಮತ್ತು ಅದರಲ್ಲೊಂದು ಕಮ್ಮಿ ಇರ್ಬೋದು, ಹೇಳೋಕ್ಕಾಗಲ್ಲ ಅಂತ ಹೇಳಿ ಎಲ್ಲ ಪಕ್ಕ ಕೌಂಟಿಂಗ್ ಮಾಡಿಕೊಂಡೆ ನಾನು ತೊಗೊಳ್ತಾ ಇರ್ತೀನಿ. ಎಣ್ಣೆ ಐಟಮು, ಸೋಪು, ಹಾಲು ಅವೆಲ್ಲ ಸ್ವಲ್ಪ ಖಾಲಿಯಾಗಿ ಬಂದಿತ್ತು, ಮತ್ತು ಬಿಸ್ಕೆಟು ಐಟಮ್ ಅದೆಲ್ಲ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಇದ್ದಂಗೆಲ್ಲ ತರಿಸ್ದೆ. ಇನ್ನೆಲ್ಲ ನೋಡಿದೆ, ನೀಟಾಗಿ ನೋಡಿಬಿಟ್ಟು ಎಲ್ಲ ಎತ್ತಿಡ್ತಾ ಇದ್ದೀನಿ. ಏನಂದರೆ ಮತ್ತೆ ಹೇಳೋಕ್ಕಾಗಲ್ಲ, ಒಂದು ಸತಿ ಮಿಸ್ಸಾಗಿ ಪಾಪ ಅವರು ರಶ್ ಇರ್ತಾರೆ, ಅದಕ್ಕೋಸ್ಕರ ನಮ್ಮ ಇದು ನಾವು ನೋಡ್ಕೋಬೇಕಲ್ವ. ಅದಕ್ಕೆ ನಾನು ಏನೇನು ಐಟಮ್ ಹೇಳಿದ್ದೆ ಅಂತ ಎಲ್ಲ ನೆನಪಿರುತ್ತಲ್ಲ, ಎಲ್ಲ ನೋಡ್ಕೊಂಡು ಚೆಕ್ ಮಾಡ್ಕೊಳ್ತೀನಿ. ಇನ್ನೊಂದು ಚಿಕ್ಕಮ್ಮ ಕೂಡ ಅದೆಲ್ಲ ತೆಗೆದ್ರು. ಎಣ್ಣೆ 2 ಬಾಕ್ಸು, ಮತ್ತು ಒಂದು ಹೊಯ್ಸಳ ಸೋಪು, ಮತ್ತು ಹಾಲು ಬಾಕ್ಸು ಅಷ್ಟೇ. ಸ್ವಲ್ಪ ದೊಡ್ಡ ಐಟಮ್ ಅಂದ್ರೇ ಮಿಕ್ಕಿರೋದೆಲ್ಲ ಸ್ವಲ್ಪ ಚಿಕ್ಕ ಪುಟ್ಟ ಐಟಮ್ ಎಲ್ಲ ಬೇಕಾಗಿತ್ತು ಅರ್ಜೆಂಟಲ್ಲಿ, ಅದಕ್ಕೆಲ್ಲ ತರಿಸಿದ್ದೆ. ಅವರಷ್ಟೇ ಮನೇಲಿದ್ದರೆ ಸುಮ್ಮನೆ ಇರಲ್ಲ, ಏನಾದರೂ ಒಂದು ಹೆಲ್ಪ್ ಮಾಡೋಕ್ಕೆ ಬರ್ತಾನೆ ಇರ್ತಾರೆ. ನಾನು ಮಾಡ್ಕೊಳ್ತೀನಿ ಬಿಡಮ್ಮ ಅಂದರೆ ನೀನು ಇನ್ನೆಲ್ಲಿ ಮಾಡ್ಕೊತೀಯಮ್ಮ ಅವ್ನು ಇಟ್ಕೊಂಡು ಅಂತ ಮಾಡಿಕೊಡ್ತಾ ಇರ್ತಾರೆ. ತುಂಬ ಹೆಲ್ಪ್ ಆಗುತ್ತೆ.
ಅವ್ರು ನೋಡಿನೇ ಕಲ್ತ್ಕೋಬೇಕು. ನಿಜವಾಗ್ಲೂ ಅವ್ರು ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರಲ್ಲ, ಟೈಮ್ ಕೂಡ ವೇಸ್ಟ್ ಮಾಡಲ್ಲ ಅವ್ರು ಹೇಳ್ಬೇಕಂದ್ರೆ. ಇನ್ನು ನಾನು ಯಾವಾಗಾದ್ರೂ ಸ್ವಲ್ಪ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಬೈತಾ ಇರ್ತಾರೆ, ಅವನು ಮಲ್ಕೊಂಡಾಗ ಇಲ್ಲ ಆಟ ಆಡಿದಾಗ ಏನು ಕೆಲಸ ಇರುತ್ತೋ ಅದೆಲ್ಲ ಮುಗಿಸ್ಕೊಂಬಿಡು ಫಸ್ಟು, ನೀನು ಬರೀ ಫೋನ್ ಇಟ್ಕೊಂಡು ಕೂತ್ಕೋಬೇಡ, ಮತ್ತು ಅವ್ನು ಎದ್ದಾಗ ಅದು ಪರ್ದಾಡೋದು ಇದು ಪರ್ದಾಡೋದು ಹಂಗೆ ಮಾಡ್ಕೋಬೇಡ, ಮತ್ತು ಅಂಗಡಿಗೆ ಬರ್ತಾನೆ ಇರ್ತಾರೆ, ಮತ್ತು ಅವನ ಮೇಲೆಲ್ಲ ಸಿಟ್ಟಾಗೋದು ಆ ಥರ ಎಲ್ಲ ಮಾಡ್ತಾ ಇರ್ತೀಯ ನೀನಂತ ಹೇಳ್ತಾ ಇರ್ತಾರೆ. ಮತ್ತು ಅವರಿಂದನೇ ನಾನು ಸ್ವಲ್ಪ ಫಾಸ್ಟಾಗಿರೋದಂತ ಹೇಳ್ಬೋದು. ಕೆಲಸ ಎಲ್ಲ ಇವಾಗ ಬೇಗ ಮುಗಿಸ್ಕೊತೀನಿ, ಬೇಗ ಮತ್ತು ಅವನಿಗೂ ಕೂಡ ಏನು ಟಿಫನ್ ಬೇಕೋ ಟಿಫನ್ ಎಲ್ಲ ಮಾಡಿಕೊಡ್ತಿರ್ತೀನಿ. ಮಿಕ್ಕಿರೋ ಟೈಮಲ್ಲೆಲ್ಲ ಕೆಲಸ ಮಾಡ್ಕೊತಾ ಇರ್ತೀನಿ, ಏನು ಪೆಂಡಿಂಗ್ ಇಟ್ಕೊಳ್ಳಲ್ಲ. ಆಮೇಲೆ ಸ್ವಲ್ಪ ಫ್ರೀ ಆದಮೇಲೆ ಅವರಿದ್ದಾಗ ಕೂಡ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಬೋದು. ಮತ್ತು ಏನಾದರೂ ಮನೇಲಿ ಅದಿಲ್ಲ ಇದಿಲ್ಲ ಅಂತ ಏನಾದರೂ ಇರುತ್ತಲ್ಲ, ಮೊನ್ನೆ ಅಷ್ಟೇ ಸಾಂಬಾರು ಪುಡಿ ಎಲ್ಲ ಖಾಲಿಯಾಗಿತ್ತು, ಅದಿಲ್ಲಮ್ಮ ಇದಿಲ್ಲಮ್ಮ ಅಂದರೆ ಎಲ್ಲ ಮಾಡಿಕೊಟ್ರು. ಆ ಥರ ಇರುತ್ತಲ್ಲ, ಅವಾಗ ಮಾತಾಡ್ಬೋದು, ಮಾತಾಡ್ತಾ ಇರ್ತೀವಿ ಫ್ರೀ ಇದ್ದಾಗ. ಅದಕ್ಕೆ ಹೇಳ್ತಿರ್ತಾರೆ, ಬೇಗ ಕೆಲಸಗಳೆಲ್ಲ ಮುಗಿಸ್ಕೊ, ಸುಮ್ಮನೆ ಮತ್ತು ಟೈಮ್ ವೇಸ್ಟ್ ಮಾಡಬೇಡ, ಇದ್ದಾಗಲೇ ಮಾಡ್ಕೊಂಬಿಡ್ಬೇಕಂತ ಹೇಳ್ತಾ ಇರ್ತಾರೆ ಅವರು. ಅವರು ಅಷ್ಟೇ ಮನೇಲಿ ಎಷ್ಟು ಕೂಲಿ ಹೋಗ್ತಾರೆ, ಕೂಲಿ ಹೋಗಿ ಬಂದು ಕೂಡ ಮನೇಲಿ ಒಂದು ಸ್ವಲ್ಪ ಹೊತ್ತು ಕೂಡ ಟೈಮ್ ವೇಸ್ಟ್ ಮಾಡಲ್ಲ, ಅಷ್ಟು ಕೆಲಸ ಮಾಡ್ತಾ ಇರ್ತಾರೆ. ನನ್ನ ತಮ್ಮ ಇದ್ದಾರೆ, ಮತ್ತು ನಮ್ಮ ಚಿಕ್ಕಪ್ಪವರೆಲ್ಲ ಇದ್ದಾರಲ್ಲ, ಅವ್ರಿಗೆ ಅಡುಗೆ ಮಾಡೋದಾಗಲಿ, ಮನೆ ಕ್ಲೀನಿಂಗ್ ಆಗಲಿ, ಮತ್ತು ಬಟ್ಟೆ ಇದ್ದರೆ ಬಟ್ಟೆ ಕೂಡ ಯಾವಾಗಂದರೆ ಅವಾಗೆ ಬಟ್ಟೆ ಎಲ್ಲ ಒಗೆದ್ಬಿಡ್ತಾರೆ. ಟೈಮ್ ಅಂತೂ ವೇಸ್ಟ್ ಮಾಡಲ್ಲ ಅವರು. ಹೇಳಬೇಕು ಅಂದರೆ ಅವ್ರಿಗೆ ತುಂಬ ಜವಾಬ್ದಾರಿ ಆಗಿದೆ ಇವಾಗ. ನಮ್ಮ ಜವಾಬ್ದಾರಿ ಎಲ್ಲ ಇವಾಗ ಅವ್ರ ಜವಾಬ್ದಾರಿ ಆಗಿದೆ. ನಮ್ಮ ಅಪ್ಪ ಅಮ್ಮ ತೀರೋದಾಗಿಂದ ನಮ್ಮದೇ ಕಷ್ಟ ಆಗಲಿ ಸುಖ ಆಗಲಿ, ಮತ್ತು ಏನಾದರೂ ಒಂದು ಮಾತು ಬರಲಿ ಹೋಗಲಿ, ಏನೇ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳು ಕೂಡ ಅವರು ನಮ್ಮನ್ನು ಇದು ಮಾಡ್ತಾ ಇರ್ತಾರೆ, ನಮ್ಮನ್ನು ನೋಡ್ಕೊತಾ ಇರ್ತಾರೆ. ಮತ್ತು ಏನಾದರೂ ತಪ್ಪು ದಾರಿ ಹಿಡಿದ್ರೆ, ಮತ್ತು ಏನಾದರೂ ಫ್ಯಾಮಿಲಿಯಲ್ಲಾಗಲಿ, ಏನಾದರೂ ಫ್ರೆಂಡ್ಸಲ್ಲಾಗಲಿ, ಒಟ್ಟು ಏನೇ ಆಗಲಿ ನಮಗೆ ಸಂಬಂಧಪಟ್ಟಿರೋದಾಗಲಿ, ಏನಾದರೂ ತಪ್ಪಿದರೆ ಆ ಥರ ಮಾಡಬಾರ್ದು ಅಂತ ಹೇಳ್ತಿರ್ತಾರೆ. ಪ್ರತಿಯೊಂದು ಇದರಲ್ಲೂ ಕೂಡ ಅವ್ರು ನೋಡ್ಕೊತಾ ಇದ್ದಾರೆ. ಇವಾಗ ಫುಲ್ಲು ನಮ್ದು ಏನಿದೆಯೋ ಅದೆಲ್ಲ ಅವ್ರ ರೆಸ್ಪಾನ್ಸಿಬಿಲಿಟಿ ಅದು. ಇವರು ಮತ್ತೆ ಕಮೆಂಟ್ ಮಾಡಿದರು ಒಬ್ಬರು, ಅವರು ನಿಮ್ಮ ಚಿಕ್ಕಮ್ಮ ಅಮ್ಮ ಇದ್ದಾರಲ್ಲ ಅವ್ರ ತಂಗಿನ ಅಂತ. ಹೌದು, ಇವರು ನಮ್ಮಮ್ಮ ಇದ್ದಾರಲ್ಲ ಅವ್ರ ತಂಗಿ, ಸ್ವಂತ ತಂಗಿನೇ ನಮ್ಮಮ್ಮ. ಇವರು ಅಕ್ಕ ತಂಗಿಯರು ಸ್ವಂತ. ಮತ್ತು ನಮ್ಮ ಚಿಕ್ಕಪ್ಪ ನಮ್ಮ ಅಪ್ಪಾಜಿ ಇಬ್ಬರು, ಅವರಿಬ್ಬರು ಅಣ್ಣ ತಮ್ಮಂದರು. ಅಣ್ಣ ತಮ್ಮಂದರು ಅಕ್ಕ ತಂಗಿಯರನ್ನ ಮದುವೆ ಆಗಿದ್ದಾರೆ ಒಂದೇ ಮನೇಲೆ. ನಮ್ಮ ಚಿಕ್ಕಪ್ಪನೂ ಕೂಡ ತೋರಿಸ್ತೀನಿ ಈ ವ್ಲಾಗಲ್ಲಿ, ಅವರು ಕೂಡ ಬರ್ತಾರೆ ಸ್ವಲ್ಪ. ಅಲ್ಲೇ ಮನೆ ಹತ್ರ ಹೋಗಿದ್ದೆ, ಅಲ್ಲಿ ಸ್ವಲ್ಪ ಇದು ಮನೇಲಿದ್ದರು ಸದ್ಯ ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಅವ್ರಿಗೂ ಯಾಕೋ ಹುಷಾರಿರ್ಲಿಲ್ಲ, ಅದಕ್ಕೆ ಮನೇಲೇ ಇದ್ದರು. ತೋರಿಸ್ತೀನಿ ಅವ್ರನ್ನೂ ಕೂಡ ನೋಡೋರಂತೆ. ನಮ್ಮ ಅಪ್ಪಾಜಿ ನಮ್ಮ ಚಿಕ್ಕಪ್ಪ ಅಣ್ಣ ತಮ್ಮಂದ್ರು ಸ್ವಂತ, ಮತ್ತು ನಮ್ಮ ಚಿಕ್ಕಮ್ಮ ನಮ್ಮಮ್ಮ ಕೂಡ ಸ್ವಂತ ಅಕ್ಕ ತಂಗಿಯರು. ಅವರಿಬ್ಬರು ಒಂದೇ ಫ್ಯಾಮಿಲಿಯಲ್ಲಿ ಮದುವೆ ಆಗಿರೋದು. ಅದಕ್ಕೋಸ್ಕರ ನಮ್ಮ ಅಪ್ಪ ಅಮ್ಮನ ಜವಾಬ್ದಾರಿ ಎಲ್ಲ ಇವಾಗ ಇವ್ರು ತಗೊಂಡಿದ್ದಾರೆ, ಇವರೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ಅಲ್ವಾ, ಈಗ ಅಪ್ಪ ಅಮ್ಮ ಇಲ್ಲ ಅಂತಂದರೆ ಯಾರೇ ಆಗಲಿ ರಿಲೇಷನಲ್ಲಿ ಈ ಥರ ರಕ್ತ ಸಂಬಂಧ ಅಂದರೆ ಅವ್ರ ಕರಳು ಕೂಡ ಒಂಥರ ಚುರುಕು ಅನ್ನುತ್ತೆ. ಇವಾಗ ನೋಡು ನಮ್ಮ ಅಕ್ಕ ಹಿಂಗೆ, ನಮ್ಮ ಅಣ್ಣ ಈ ಥರ ಇದಾದರು ಅಂತ ಅವ್ರಿಗೂ ಫೀಲಿಂಗ್ ಇರುತ್ತಲ್ವ. ಹಾಗಾಗಿ ಹೇಳ್ಬೇಕಂದ್ರೆ ನನ್ನ ಬಾಣಂತನ ಮತ್ತು ನನ್ನ ಕಷ್ಟ ಸುಖ ನೋಡ್ಕೊಂಡಿದ್ದೆಲ್ಲ ಇವರೇನೆ. ಇವಾಗಲೂ ಅಷ್ಟೇ, ಇವಾಗಲೂ ಕೂಡ ನನ್ನ ನೋಡ್ಕೊಳ್ತಾ ಇರೋದು ಇವರೇನೆ. ಏನೇ ಆಗಲಿ, ಕಷ್ಟ ಆಗಲಿ ಸುಖ ಆಗಲಿ ಎಲ್ಲ ಇವರೇ. ನಾನು ಇವ್ರ ಹತ್ರನೇ ಶೇರ್ ಮಾಡ್ಕೊಳ್ತೀನಿ. ಇವರೇ ಎಲ್ಲ ಎಲ್ಲ ವಿಷಯನೂ ಗೊತ್ತು, ಇವರೇ ನೋಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಚಿಕ್ಕಮ್ಮರ ಮನೆ ಹತ್ರ ಬಂದ್ವಿ. ಬಂದಮೇಲೆ ಮತ್ತು ಇದು ಕಡಲೆಕಾಯಿ ಮತ್ತು ಸ್ವಲ್ಪ ಮಿಷಿನ್ಗೆ ಹಾಕ್ಸಿದ್ರಲ್ವ, ಅವಾಗ ಸೀರ್ ಬೀಜ ಅಂತ ಬರುತ್ತಲ್ಲ ಲಾಸ್ಟಿಗೆ, ಎಣ್ಣೆ ಹಾಕ್ಸ್ಕೊಂಬರೋಣ ಅಂತ ಹೇಳಿಬಿಟ್ಟು ಎಲ್ಲ ಸ್ವಲ್ಪ ಬಿಸಿಲಿಗೆ ಹಾಕಿದ್ರು. ಮತ್ತು ನಮ್ಮ ಚಿಕ್ಕಪ್ಪ ಕಡಲೆಕಾಯಿ ಹುರ್ಕೊಡು ಅಂತ ಕೇಳಿದ್ರೆ ಏನೋ ಹುರ್ಕೊಟ್ಟಿದ್ದಾರೆ. ಇವರೇ ನಮ್ಮ ಚಿಕ್ಕಪ್ಪ. ಫಸ್ಟ್ ಟೈಮ್ ಅಲ್ವಾ, ನಾನು ವೀಡಿಯೋ ಮಾಡೋಣ ಬೇಡ ಅನ್ನೋ ಥರ ಆಗಿತ್ತು, ಅದಕ್ಕೆ ಸ್ವಲ್ಪ ಸ್ವಲ್ಪ ಮುಖ ತೋರಿಸ್ತಾ ಇದ್ದೀನಿ. ಇವರು ನಮ್ಮ ಅಪ್ಪಾಜಿ ಇದ್ದಾರಲ್ಲ, ಸ್ವಂತ ತಮ್ಮ. ನಮ್ಮ ಚಿಕ್ಕಮ್ಮ ಬಂದ್ಬಿಟ್ಟು ನಮ್ಮಮ್ಮ ಇದ್ದಾರಲ್ಲ, ಸ್ವಂತ ತಂಗಿಯವರು. ಮತ್ತು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತು ಬೇಗ ಮಿಷಿನ್ಗೆ ಹಾಕ್ಸ್ಕೊಂಬರೋಣ ಅಂತೇಳ್ಬಿಟ್ಟು, ಯಾಕೆಂದರೆ ಕಡಲೆಕಾಯಿ ಈ ಥರ ಇದ್ದರೆ, ಸೀರೆ ಬೀಜ ಎಲ್ಲ ಇದ್ದರೆ ಮಿಲ್ಲ ಇರುತ್ತಲ್ಲ, ಮಿಲ್ಲಕ್ಕೆ ಹೋಗಿ ಹಾಕ್ಸ್ಕೊಬಂದರೆ ಅಡುಗೆ ಎಣ್ಣೆ ಬರುತ್ತೆ. ಮತ್ತು ಸಿಂಧಿ ಹಸ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಏನಾದರೂ ಇದು ಗಾಣದಿಟ್ಟು ಅಂತಾರಲ್ಲ, ಗಾಣದಿಟ್ಟೆಲ್ಲ ಬರುತ್ತೆ. ಜಾಸ್ತಿ ಈ ಥರ ಕಡಲೆಕಾಯಿ ಏನಾದರೂ ಬೆಳಿತಾರಲ್ವ, ಇದೇ ಎಣ್ಣೆನೇ ಯೂಸ್ ಮಾಡೋದು, ಶೇಂಗಾ ಬೀಜ ಎಣ್ಣೆನೇ ಯೂಸ್ ಮಾಡೋದು ಈ ಕಡೆ ಎಲ್ಲ ಅಡುಗೆಗೆ. ಇವಾಗ ಹೊಲ ಇಲ್ಲ ಅಂದವ್ರು ಮಾತ್ರ ಬೇರೆ ಎಣ್ಣೆ ಯೂಸ್ ಮಾಡ್ತಾರೆ. ಈ ಥರ ಹೊಲ ಇದ್ದು ಕಡಲೆಕಾಯಿ ಅದು ಇದೆಲ್ಲ ಬೆಳೆದ್ರೆ ಅವರು ಈ ಥರ ಲಾಸ್ಟಲ್ಲಿ ಮಿಕ್ಕಿರುತ್ತಲ್ಲ, ಅದೆಲ್ಲ ವೇಸ್ಟ್ ಮಾಡಲ್ಲ, ಹೋಗ್ಬಿಟ್ಟು ಮಿಲ್ಲಕ್ಕೆ ಹೋಗಿ ಎಣ್ಣೆ ಹಾಕ್ಸ್ಕೊಬರ್ತಾರೆ. ಮತ್ತು ಸಂಜೆ ಆಯಿತು. ಸಂಜೆ ಆಗ್ತಾ ಆಗ್ತಾ ನನ್ನ ಮಗ ಕೂಡ ತುಂಬ ಸುಸ್ತಾಗ್ಬಿಟ್ಟ. ಇನ್ನು ನಾನಂತೂ ಫ್ರೆಶ್ ಅಪ್ ಆಗಿರಲಿಲ್ಲ, ಡ್ರೆಸ್ ಕೂಡ ಚೇಂಜ್ ಮಾಡಿಲ್ಲ, ಸೋಮವಾರ ಹಾಕಿರೋ ಡ್ರೆಸ್ ಕೂಡ ಹಂಗೆ ಇದೆ. ಇನ್ನು ಅಂಗಡಿ ಕೂಡ ಕ್ಲೋಸ್ ಮಾಡಿಬಿಟ್ವಿ. ಚಿಕ್ಕಮ್ಮ ಕ್ಲೋಸ್ ಮಾಡಿಬಿಡಮ್ಮ, ನೋಡೋಣ ಅವನು ಸ್ವಲ್ಪ ಚೆನ್ನಾಗಿ ಆಟಾಡಿದ ಮೇಲೆ ತೆಗೀವಂತೆ, ಇವಾಗ ಬೇಡ ಅಂತ ಹೇಳ್ಬಿಟ್ಟು ಅವರು ಅಂಗಡಿ ಬಾಗ್ಲು ಹಾಕ್ಸಿದ್ರು. ನಾನು ಕೂಡ ಅಂಗಡಿ ಬಾಗ್ಲು ಹಾಕ್ಬಿಟ್ಟು ಅವನ್ನ ನೋಡ್ಕೊತಾ ಇದ್ದೀನಿ. ತುಂಬ ಸುಸ್ತಾಗ್ಬಿಟ್ಟ. ಹಾಸ್ಪಿಟ್ಲಿಗೆ ಹೋಗಿ ಬಂದರೂ ಕೂಡ ಅವನಿಗೆ ಯಾಕೋ ಸ್ವಲ್ಪ ಇದಾಗಿರಲಿಲ್ಲ. ಆಮೇಲೆ ಸಾಯಂಕಾಲ ಟೈಮೆಲ್ಲ ನಮ್ಮ ಚಿಕ್ಕಮ್ಮ ಅದು ಏನೇನೋ ಅವನಿಗೆ ಇದಾಗಬೇಕು ಅದೆಲ್ಲ ಸ್ವಲ್ಪ ಸುಟ್ಟಿಗೆ ಹಾಕಿದ್ರು, ಮತ್ತು ಅನ್ನ ಎಲ್ಲ ತೆಗ್ದಾಕಿ ಹಂಚಿ ಕಡ್ಡಿ ಎಲ್ಲ ಸುಟ್ಟರು. ಆದರೂ ಕೂಡ ಒಂದು ಸ್ವಲ್ಪ ಇದಾಗಲಿಲ್ಲ. ಅದಕ್ಕೆ ಬುಧವಾರ ಬೆಳಗ್ಗೆನೇ ಹೋಗ್ಬರೋಣ ಹಾಸ್ಪಿಟ್ಲಿಗೆ ಅಂತ ಹೇಳಿಬಿಟ್ಟು ಮಾತಾಡ್ತಾ ಇದ್ವಿ. ಇನ್ನೇನು ಅವ್ನು ಹಂಗೆ ತೊಡೆ ಮೇಲೆ ಹಾಕ್ಕೊಂಡು ಹಂಗೆ ತಟ್ಟಿ ಸ್ವಲ್ಪ ಹೊತ್ತು ಮಲಗಿಸ್ದೆ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು 5:30 ಆಯಿತು ಕರೆಕ್ಟಾಗಿ. ನನ್ನ ಮಗಂತೂ ಕೈಯೇ ಬಿಡ್ತಾ ಇಲ್ಲ, ತುಂಬ ಸುಸ್ತಾಗ್ಬಿಟ್ಟಿದ್ದಾನೆ ಅವನು. ಆಸ್ಪತ್ರೆ ಕೂಡ ಹೋಗಿ ಬಂದ್ವಿ, ಸಿರಪೆಲ್ಲ ಹಾಕಿದ್ವಿ, ಇನ್ನೂ ಸ್ವಲ್ಪ ಏನೂ ವಾಸಿ ಆಗಿಲ್ಲ. ಹಂಗೆ ಸ್ವಲ್ಪ ಜಾಸ್ತಿ ಸುಸ್ತು ಮೇಲಿದ್ದಾನೆ. ಅದಕ್ಕೆ ಸ್ವಲ್ಪ ಕೋಲ್ಡ್ ಆಗಿತ್ತಲ್ವಾ, ಆ ಮೂಗೆಲ್ಲ ಒಂಥರ ಕಟ್ಕೊಂಡ್ಬಿಟ್ಟಿದೆ ಅವನಿಗೆ. ಮತ್ತೆ ಎಲ್ಲ ಕ್ಲೀನ್ ಮಾಡಿದ್ವಿ, ಆದರೂ ಕೂಡ ಅವನಿಗೆ ಸರಿಯಾಗಿ ಯಾಕೆ ಉಸಿರಾಡೋಕ್ಕೆ ಆಗ್ತಾಯಿಲ್ಲ. ನೆಗಡಿ ಆಗಿದೆ ಅದಕ್ಕೋಸ್ಕರ. ಮತ್ತು ಸ್ವಲ್ಪ ಜ್ವರನೂ ಇದೆ, ತುಂಬ ಸುಸ್ತಾಗಿದೆ ನೋಟು, ಫುಲ್ಲು ಸುಸ್ತು ಮೇಲಿದ್ದಾನೆ. ಅದಕ್ಕೆ ಚಿಕ್ಕಮ್ಮ ಇದ್ಬಿಟ್ಟು ಅದು ಒಣ ಶುಂಠಿ ಇರುತ್ತಲ್ಲ, ಶುಂಠಿ ಮತ್ತು ಒಂದು ಎರಡು ಏಲಕ್ಕಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಸ್ವಲ್ಪ ಸ್ಟ್ರಾಂಗಾಗಿ ಟೀ ಮಾಡಂತ ಹೇಳಿದ್ದಾರೆ ಅವನಿಗೆ, ಕುಡ್ಸೋಣ ಅಂತ ಹೇಳ್ಬಿಟ್ಟು. ಏನಾಗಲ್ಲ ಕುಡಿಸ್ಬೋದಂತೆ, ಅದಕ್ಕೋಸ್ಕರ ಮಾಡೋಣ ಅಂತ ಬಂದೆ. ಈಗ ಅವನಿಗೋಸ್ಕರ ಹಾಲು ಪುಡಿ ಯೂಸ್ ಮಾಡ್ತಿದ್ನಲ್ಲ ನಾನು, ಹಾಲು ಪುಡಿ ಯೂಸ್ ಮಾಡಲ್ಲ, ಹಾಲು ಪ್ಯಾಕೆಟ್ ತೊಗೊಂಡಿದ್ದೀನಿ. ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಅದು ಮತ್ತು ಒಣ ಶುಂಠಿ ಮತ್ತು ಇವು ಏಲಕ್ಕಿ ಎಲ್ಲ ಕುಟ್ಟಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಕುದಿಸ್ಬಿಟ್ಟು ಅವನಿಗೆ ಕುಡ್ಸೋಣ ಅಂತ ಇದ್ದೀವಿ. ಅದಕ್ಕೆ ಇವಾಗ ಮಾಡ್ತೀನಿ. ಇವಾಗ ನಮ್ಮ ಅಣ್ಣ ಹೊರಗಡೆ ಎತ್ಕೊಂಡು ಹೋಗಿದ್ದಾನೆ, ತುಂಬ ಅಳ್ತಾ ಇದ್ನಲ್ವ, ಅದಕ್ಕೆ ಹಿಂಗೆ ಸುಧಾರ್ಸ್ಕೊಬರ್ತೀನಿ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ.
ಇನ್ನು ಏಲಕ್ಕಿ ಮತ್ತು ಒಂದು ಒಣ ಶುಂಠಿ ಇತ್ತು, ಅಂಗಡಿಯಲ್ಲೇ ಇತ್ತು, ತೊಗೊಂಡು ಸ್ಟ್ರಾಂಗಾಗಿ ಟೀ ಮಾಡಿಕೊಡಮ್ಮ, ಕುಡಿಸು, ಏನೂ ಆಗಲ್ಲ ಅಂತ ಹೇಳಿದರು. ಅದಕ್ಕೆ ಮಾಡ್ತಾಯಿದ್ದೀನಿ. ಅವ್ರಿಗೆ ಗೊತ್ತಿರುತ್ತಲ್ಲ ಮುಂಚೆಯಿಂದನೂ, ಮತ್ತು ಮಕ್ಕಳಿಗೆ ಹುಷಾರಿಲ್ದಾಗ ಮತ್ತು ಅವರು ಅವ್ರ ಸಿಚುವೇಶನ್ ನೋಡಿಬಿಟ್ಟು ಅವ್ರಿಗೆ ಸ್ವಲ್ಪ ಗೊತ್ತಿರುತ್ತೆ, ಅದೆಲ್ಲ ಮಾಡ್ತಾ ಇರ್ತಾರೆ. ಮತ್ತು ಸಂಜೆ ಕೂಡ ಆಯಿತು. ಸಂಜೆ ಆದಮೇಲೆ ಇದು ಸುಟಿಗೆ ಅಂದರೆ ಇದು ಕೆಲವರು ಬಳೆ ಎಲ್ಲ ಹಾಕ್ತಾರೆ. ಇವ್ನು ಚಿಕ್ಕ ಹುಡುಗ ಆಗಿರೋದ್ರಿಂದ ಬಳೆ ಎಲ್ಲ ಹಾಕಲಿಲ್ಲ ಚಿಕ್ಕಮ್ಮ. ಇದು ಬೇವಿನ ಕಡ್ಡಿ ಇರುತ್ತಲ್ಲ, ಬೇವಿನ ಕಡ್ಡಿಯಲ್ಲಿ ಹಾಕಿದ್ರು. ಹಾಕ್ಬಿಟ್ಟು ಸ್ವಲ್ಪ ಅನ್ನ ಎಲ್ಲ ನಿವುಳ್ಸಾಕಿ ಮತ್ತು ಹಂಚಿ ಕಡ್ಡಿ ಎಲ್ಲ ಸುಟ್ಟು ಎಲ್ಲ ಇದು ಮಾಡಿದ್ರು. ಮತ್ತು ನೈಟ್ಸ್ ಕೂಡ ಅಷ್ಟೇ, ನೈಟ್ ಕೂಡ ಸ್ವಲ್ಪ ಸರಿಯಾಗಿ ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಮಲ್ಕೊಂಡ, ಮತ್ತು ಸರಿಯಾಗಿ ಮಲಗಲಿಲ್ಲ ಅವನು, ಮತ್ತು ಸುಸ್ತು ಮೇಲೆ ಇದ್ದ. ಅದಕ್ಕೆ ಬಿಡು, ನಾ ಬೆಳಗ್ಗೆ ಆಗಲಿ ಹೋಗಿ ಬಂದುಬಿಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ಲು, ಹಾಗೆ ಫುಲ್ಲು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ಇದೇ ಥರನೇ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ ನಿಮ್ಮ ಹತ್ರ. ಪ್ಲೀಸ್ ನಮಗೂ ಕೂಡ ಸಪೋರ್ಟ್ ಮಾಡಿ. ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ ಯೂಟ್ಯೂಬರ್ಸ್ಗೆ, ಅದೇ ಅದರಲ್ಲಿ ಒಬ್ಬಳು ನಾನು ಇದ್ದೀನಿ. ನನ್ನನ್ನು ಕೂಡ ಗುರುತಿಸಿ ಅಂತ ಕೇಳ್ಕೊಳ್ತೀನಿ ನಿಮ್ಮ ಹತ್ರ. ವಿಡಿಯೋ ಮಾತ್ರ ಫುಲ್ಲು ನೋಡಿ, ಎಲ್ಲೇ ಸ್ಕಿಪ್ ಮಾಡಬೇಡಿ. ಹಾಗೆ ಒಂದು ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಯಾರು ಮಾಡ್ಕೋಬೇಡಿ. ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನಿಮಗೆ ಈ ವಿಡಿಯೋ ನೋಡಿಬಿಟ್ಟು ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಯಾರು ಲೈಕ್ ಸಮೇತ ಮಾಡ್ತಾ ಇಲ್ಲ, ಮತ್ತು ಒಂದು ಕಮೆಂಟ್ ಸಮೇತ ಮಾಡ್ತಾ ಇಲ್ಲ. ಸುಮ್ಮನೆ ವೀಡಿಯೋ ನೋಡ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ. ಮತ್ತು ಕೂಡ ವೀಡಿಯೋ ಬಂದುಬಿಟ್ಟು ಫುಲ್ಲು ಕೂಡ ನೋಡ್ತಾ ಇಲ್ಲ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿ ಹೋಗ್ತಾ ಇದ್ದೀರಾ. ಆ ಥರ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ದಯವಿಟ್ಟು ಆ ಥರ ಮಾಡಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನೇನು ಟೀ ಕೂಡ ಆಯಿತು, ಚೆನ್ನಾಗಿ ಕುದಿಸ್ಬಿಟ್ಟು ನನ್ನ ಮಗನೂ ಕೂಡ ಸ್ಟ್ರಾಂಗಾಗಿ ಒಂದು ಚಿಕ್ಕ ಲೋಟದಲ್ಲಿ ಅಷ್ಟೇ ಕುಡಿಸಿದ್ದು, ಜಾಸ್ತಿ ಏನು ಕುಡಿಸ್ಲಿಲ್ಲ. ಮತ್ತು ಸ್ವಲ್ಪ ಮೋಡ ಥರ ಆಗಿತ್ತಲ್ವ, ನಾವು ಕೂಡ ಸ್ವಲ್ಪ ಎಲ್ಲರೂ ಶೇರ್ ಮಾಡ್ಕೊಂಡು ಕುಡಿದ್ವಿ, ಚಿಕ್ಕಮ್ಮ ಮತ್ತು ನಮ್ಮ ಅಣ್ಣರು ನಾವು ಕೂಡ. ಅವ್ನಿಗೆ ಮಾತ್ರ ಸ್ವಲ್ಪ ಚಿಕ್ಕ ಗ್ಲಾಸಲ್ಲಿ ಮಾತ್ರ ಒಂದು ಸ್ವಲ್ಪ ಕುಡಿಸಿದ್ವಿ. ಆವಾಗ ಕುಡಿಸಿದಾಗ ಒಂದು ಸ್ವಲ್ಪ ಅವ್ನಿಗೇನೋ ರಿಲ್ಯಾಕ್ಸ್ ಆಯಿತು ಅನ್ನೋ ಥರ ಅನ್ನಿಸ್ತಿತ್ತು, ಆ ಥರ ಫೀಲ್ ಆಗ್ತಾ ಇದ್ದ ಅವನು. ಇಷ್ಟೇ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಿಮ್ಮ ಹತ್ರ.